ರಾಜ್ಯ ರಾಜಕಾರಣದಲ್ಲಿ ಅತಿ ದೊಡ್ಡ ಕಳಂಕ ಅಂದ್ರೆ ಒಂದ್ ರೀತಿ ರಾಜಕಾರಣಿಗಳಿಗೆ ಒಂದ್ ರೀತಿ ಪಿಚಾಚಿ ತರ ಇವತ್ತು ಆ ಬೆನ್ನತ್ತಿದೆ. ಇವತ್ತು ಒಂದ್ ಕಡೆ ಸದನದಲ್ಲಿ ನಾವು ಅತಿ ಗೌರವದಿಂದ ಈ ಸದನವನ್ನು ನಾವು ನೋಡ್ತೇವೆ. ಸದನದಲ್ಲಿ ಮೇಲ್ಮನೆ ಆಗಿರ್ಬೋದು, ಕೆಳಗಡೆ ವಿಧಾನಸಭೆಯಲ್ಲಿ ಆಗಿರ್ಬೋದು, ಕೆಲವೊಂದು ಚರ್ಚೆಗಳಾಗಂತ ಟೈಮಲ್ಲಿ ಗಂಭೀರವಾದಂತ ಅದರದೇ ಆದಂತ ಇತಿಹಾಸವನ್ನು ಉಳಿರುವಂತ ಇವತ್ತು ನಮ್ಮ ಸದನ ಸದನ ವಿಧಾನಸೌಧ ಮತ್ತು ವಿಧಾನ ಪರಿಷತ್ತಲ್ಲಿ ಇವತ್ತು ಚರ್ಚೆ ಆಗ್ತಾ ಇರುವಂತದ್ದು ಇವತ್ತು ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇವತ್ತು ಹನಿ ಟ್ರ್ಯಾಪ್ ಬಗ್ಗೆ ಚರ್ಚೆ ಆಗಂತ ಟೈಮಲ್ಲಿ ಬಹುಶಃ ರಾಜಕಾರಣಿಗಳು ಹೆಂಗಿರ್ಬೇಕು, ಯಾವ ರೀತಿಯಲ್ಲಿ ಸ್ವಚ್ಛತೆಯಿಂದ ರಾಜಕಾರಣಿಗಳು ಇರಬೇಕು ಅನ್ನೋಂಥ ವಿಚಾರದ ಬಗ್ಗೆ ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಹಂಗಾಗಿ ನಾನು ಈ ಸರ್ಕಾರನ ಏನ್ ಕೇಳ್ತೀನಿ ಅಂದ್ರೆ, ನಿಮ್ಮ ಸಚಿವ ಸಂಪುಟದಲ್ಲಿದ್ದಂತ ಒಬ್ಬ ಸಚಿವರು, ಸಹಕಾರಿ ಸಚಿವರು ಎಲ್ಲೋ ಒಂದು ಕಡೆ ಗಂಭೀರವಾದಂತ ಆರೋಪಣೆ ಬಂದಂತ ಟೈಮಲ್ಲಿ ಅವ್ರು ಸದನದಲ್ಲೇ ಅವ್ರು ಒಪ್ಕೊಂತಾರ, ಹೌದು ಅನ್ನಂತ ಮಾತನ್ನು ಕೂಡ ಒಪ್ಕೊಂತಾರೆ. ಆ ಸದನದಲ್ಲಿ ಒಪ್ಕೊಂಡ ನಂತರ ಎಲ್ಲೋ ಒಂದು ಕಡೆ ಅವರು ಆರೋಪಣೆ ಮಾಡ್ತಾರ, ನನ್ ಮೇಲೆ ಎಲ್ಲೋ ಒಂದ್ ಕಡೆ ಷಡ್ಯಂತ್ರ ನಡೀತಾ ಇದೆ, ಈ ರೀತಿ ಹನಿ ಟ್ರ್ಯಾಪ್ ಮಾಡಂತ ಕೆಲವು ಮಂದಿ ನನ್ ಕಡೆ ಬಂದಿದ್ರು, ಅವ್ರು ನನ್ನ ಹತ್ರ ಚರ್ಚೆ ಮಾಡಿದ್ರು, ಆಮೇಲೆ ಅವ್ರು ಸಿಕ್ಕಿದ್ರು, ಅವ್ರನ್ನ ನಾವು ಹಿಡ್ಕೊಂಡು ಎಂಕ್ವೈರಿ ಮಾಡಿದಂತ ಟೈಮಲ್ಲಿ ಕೆಲವು ಹೆಸರುಗಳು ಕೂಡ ಬಹಿರ ಬಹಿರಂಗವಾಗಿ ಹೇಳಿದ್ರು ಅನ್ನಂತ ವಿಚಾರ ಅಲ್ಲಿ ಸಹಕಾರಿ ಸಚಿವರಾದಂತ ಸನ್ಮಾನ್ಯ ರಾಜೇಂದ್ರ ರಾಜಣ್ಣ ಅವರು ಹೇಳಿದ ನಂತರ ಅಲ್ಲಿ ಗಂಭೀರವಾಗಿ ತಗೋಬೇಕಾಗುತ್ತೆ ಅಂತ ಕಾರಣದಿಂದ ಸದನದಲ್ಲಿ ಅದಕ್ಕ ಮುಂದುವರೆದು ವರೆದು ಏನಂದ್ರು, ಇಲ್ಲ ಕೇವಲ ನನ್ನ ಮೇಲೆ ಒಬ್ಬನೇ ಮೇಲೆ ಅಲ್ಲ, ಕೇವಲ ಇನ್ನ ಹತ್ತತ್ರ ನಲವತ್ತೆಂಟು ನಲವತ್ತು ನಲವತ್ತೆಂಟು ಮಂದಿ ಆ ಹಿರಿಯ ನಾಯಕರ ಮೇಲೆ ಕೂಡ ಈ ರೀತಿ ಹನಿ ಟ್ರ್ಯಾಪ್ ಮಾಡಿದೆ ಅನ್ನಂತ ವಿಚಾರವನ್ನು ಅವ್ರು ಉಲ್ಲೇಖ ಮಾಡಿದಂತ ಟೈಮಲ್ಲಿ ಅವತ್ತು ನಾವು ವಿರೋಧ ಪಕ್ಷದಲ್ಲಿದ್ದಂಥವ್ರು, ನಾವೆಲ್ಲ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ ಇವತ್ತು ವಿರೋಧ ಪಕ್ಷದಲ್ಲಿ ಇರೋ ಕಾರಣ ನಾವು ಎಲ್ಲೋ ಒಂದ್ ಕಡೆ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಹೋರಾಟವನ್ನು ಪ್ರಾರಂಭ ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ನಮ್ಮಲ್ಲಿದ್ದಂತ ಎಲ್ಲ ಶಾಸಕರನ್ನ ಅವರು ಸಸ್ಪೆಂಡ್ ಮಾಡಂತ ಕೆಲಸ ಕೂಡ ಮಾಡಿದ್ದಾರೆ. ಅಂದ್ರೆ ಅನೇಕ ಉದಾಹರಣೆಗಳನ್ನ ನೋಡಿದಂತ ಟೈಮಲ್ಲಿ ಅವರು ಸ್ಪೀಕರ್ ಅನ್ನು ಮನಸ್ಸು ಮಾಡಿದ್ರೆ ಅವ್ರು ಎಲ್ಲೋ ಒಂದ್ ಕಡೆ ಮುಂದಾಳತ್ವವನ್ನು ತಗೊಂಡು ಎಲ್ಲರನ್ನ ಸಮಜಾಯಿಸಿ, ಯಾಕಂದ್ರೆ ಸದನದಲ್ಲಿ ಒಂದ್ಸಲ ಸಭಾಧ್ಯಕ್ಷರಿಗೆ ಎಷ್ಟು ಅಂದ್ರೆಗಿನ ಅವ್ರಿಗೆ ಇದ್ದಂತ ಆ ಅಧಿಕಾರ ಅಂದ್ರೆಗಿನ ಅವ್ರಿಗೆ ಕರೆದು ಚರ್ಚೆ ಮಾಡಿ ಬೇಕಾದ್ರೆ ಇದು ತಪ್ಪಾಗಿದೆ, ಇದು ತಪ್ಪಾಗಿಲ್ಲ ಅನ್ನಂತ ರೀತಿಯಲ್ಲಿ ಎಲ್ಲರೂ ಕೂಡ ಸಮಾಧಾನ ಪಡಿಸ್ಬೋದಾಗಿತ್ತು. ಅರಾತುರಿಯಲ್ಲಿ ಇವತ್ತು ಎಲ್ಲಾ ಸದಸ್ಯರನ್ನ ಶಾಸಕರನ್ನ ಎಲ್ಲರೂ ಕೂಡ ಹೊರಗಡೆ ಹಾಕಿರುವಂತದ್ದು ಎಲ್ಲರೂ ಕೂಡ ಇವತ್ತು ಎಲ್ಲ ಒಂದು ಕಡೆ ನೀವು ಕಾಂಗ್ರೆಸ್ ಪಕ್ಷದ ಪರವಾಗಿ ನೀವು ಇವತ್ತು ಕೆಲಸ ಮಾಡ್ತಾ ಇದೀರ ಅನ್ನೋಂಥದ್ದು ಆರೋಪಣೆ. ಇವತ್ತು ಸ್ಪೀಕರ್ನ ಅಂದ್ರೆ ಸ್ಪೀಕರ್ ಅನ್ನೋದಕ್ಕಿಂತ ಅವರು ಹೆಸರುಕಲ್ಲ, ಆ ಸ್ಥಾನಕ್ಕೆ ಅಗೌರವ ಮಾಡಂತ ಕೆಲಸ ಇವತ್ತಿನ ಸ್ಪೀಕರ್ ಆದಂತ ನಮ್ಮ
ಖಾದರ್.
ಯು ಟಿ ಖಾದರ್ ಅವರು ಮಾಡಿದ್ದಾರೆ. ಹಂಗಾಗಿ ನಾನು ಇವತ್ತು ನಿಮ್ಮ ನಿಮ್ಮ ನಮ್ಮ ನೀವು ಹೇಳಿದಂತ ಮಾತನ್ನು ಒಂದು ಕಡೆ ಏನ್ ಹೇಳ್ತೀರಿ, ನಿಮ್ಮ ಸಚಿವರು ಈ ರೀತಿ ಹನಿ ಟ್ರ್ಯಾಪ್ ಬಗ್ಗೆ ವಿಚಾರಣೆ ಮಾಡಿದಂತ ಟೈಮಲ್ಲಿ ಇನ್ನ ನಲವತ್ತೆಂಟು ಮಂದಿ ಹಿರಿಯ ನಾಯಕರು ಶಾಸಕರ ಮೇಲೆ ಕೂಡ ಈ ರೀತಿ ಹನಿ ಟ್ರ್ಯಾಪ್ ಆಗಿದೆ ಅಂತ ತಾವು ಸದನದಲ್ಲಿ ಒಪ್ಕೊಂಡಂತ ಟೈಮಲ್ಲಿ, ಅವತ್ತು ನಮ್ಮ ಶಾಸಕರೆಲ್ಲ ಕೂಡ ಹೋರಾಟ ಮಾಡಿದಂತ ಟೈಮಲ್ಲಿ ಅವರೆಲ್ಲರೂ ಕೂಡ ತಾವು ಆರು ತಿಂಗಳು ಎಂಟು ತಿಂಗಳು ಅವ್ರನ್ನ ಸಭೆಯಿಂದ ಬಹಿಷ್ಕಾರವನ್ನು ಮಾಡೋದ್ ಮೂಲಕ ಇನ್ನ ನೀವು ಇವತ್ತು ಮನಸ್ಸು ಮಾಡಿದ್ರೆ ಒಂದು ಒಂದ್ ಕಡೆ ಏನ್ ಹೇಳ್ತೀರಿ, ರಾಜಣ್ಣವ್ರು ಮಾತಾಡಂತ ಟೈಮಲ್ಲಿ ಗೃಹ ಮಂತ್ರಿಗಳು ಹೇಳ್ತಾರೆ ನಾನು ಕಂಪ್ಲೇಂಟ್ ತಗೊಳಕ್ ರೆಡಿ ಇದೀನಿ, ತನಿಖೆ ಮಾಡಿಸ್ತೀನಿ ಅಂತ ಹೇಳ್ತೀರಿ. ತನಿಖೆಯಲ್ಲಿ ಕೂಡ ಪ್ರಾರಂಭ ಆಗಿಲ್ಲ. ಇವತ್ತು ತನಿಖೆ ಆಗ್ಬೇಕನ್ನಂತ ಟೈಮಲ್ಲಿ ಇವತ್ತು ಏನು ರಾಗ ಏನು ಬದಲು ಮಾಡ್ತಾ ಇದ್ರಿ? ಒಂದು ಕಡೆ ಕಂಪ್ಲೇಂಟ್ ರಾಜಣ್ಣವ್ರು ಕೊಟ್ರೆ ನಾನು ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತೇವೆ, ಸದನದಲ್ಲಿ ಏನ್ ಹೇಳ್ತಾರ ತಕ್ಷಣ ನಾವು ಕಂಪ್ಲೇಂಟ್ ಅನ್ನು ಫೈಲ್ ಮಾಡ್ತೀವಿ, ಎಂಕ್ವೈರಿ ಪ್ರಾರಂಭ ಮಾಡ್ತೀವಿ ಸದನದಲ್ಲಿ ಹೇಳ್ತಾರ. ಸದನ ಹೊರಗಡೆ ಬಂದು ರಾಗ ಬದಲಾವಣೆ ಮಾಡಿ ಕಂಪ್ಲೇಂಟ್ ಕೊಡ್ಲಿ, ಕಂಪ್ಲೇಂಟ್ ಕೊಟ್ಟ ನಂತರ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡ್ತೀವಿ ಅಂತ ಇವರೇ ಹೇಳ್ತಾರ. ಒಂದ್ ಹೇಳಿಕೆ ಅಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಇಲ್ಲೊಂದು ಹೇಳಿಕೆ ಕೊಡ್ತಾರ. ಅದಕ್ಕೋಸ್ಕರವಾಗಿ ಇವತ್ತು ಇವೆಲ್ಲ ಇರೋ ಇರುವಂತ ಟೈಮಲ್ಲಿ ಇವತ್ತು ಯಾವ ಯಾವ ರಾಜಕಾರಣಿಗೆ ಇವತ್ತು ಚಾರಿತ್ರ್ಯನ್ನೇ ಮಾಡಂತ ಕೆಲಸ ಯಾರೊಬ್ಬರು ಕೂಡ ಮಾಡಬಾರ್ದು ಅನ್ನೋಂಥ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಗಂಭೀರವಾದಂತ ಆರೋಪಣೆ ಮಾಡಂತ ಟೈಮಲ್ಲಿ ರಾಜಣ್ಣವರು ಒಪ್ಕೊಂಡಿದ್ದಾರೆ. ನಾನ್ ನಾನು ವಿರೋಧ ಪಕ್ಷದಲ್ಲಿದ್ದು ಮಾತಾಡ್ತಾ ಇಲ್ಲ, ಅವ್ರ ಪಕ್ಷದಲ್ಲಿದ್ದಂತರು ಕೆಲವು ಮಂದಿ ಅವ್ರನ್ನ ಷಡ್ಯಂತ್ರದಿಂದ ಈ ಹನಿ ಟ್ರಾಪ್ದಲ್ಲಿ ಸಿಗಿಸ್ಬೇಕು ಅನ್ನೋಂಥ ವಿಚಾರವನ್ನು ನಾನ್ ಹೇಳ್ತಾರೆ. ಅವರು ಸ್ವ ಸ್ವಪಕ್ಷದವ್ರೆ, ಅವ್ರು ಕಾಂಗ್ರೆಸ್ಸಿನ ನಾಯಕರು, ರಾಜಣ್ಣವ್ರು ಕೂಡ ಹೇಳಿದ್ರೆ ಇನ್ನ ಬಹಳಷ್ಟು ಮಂದಿ ಕೂಡ ಹೇಳ್ತಾ ಇದಾರೆ.
ಸರ್, ಈಗ ಸಿಡಿ ಸಿಡಿ ಫ್ಯಾಕ್ಟ್ರಿ ಸಿಡಿ ಫ್ಯಾಕ್ಟ್ರಿ ಯಾರು ಮಾಡ
ಹಂಗಾಗಿ ನನ್ನ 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 ನಾನು ಅಲ್ಲ ನನ್ನ ನನ್ನ ಕಳಕಳಿ ಇಷ್ಟೇ, ಇದ್ರ ಎಲ್ಲ ಒಂದು ಕಡೆ ಕೊನೆಗಾಣಿಸ್ಬೇಕು, ಕೊನೆಗಾಣಿಸ್ಬೇಕು, ಕೊನೆಗಾಣಿಸ್ಬೇಕಂದ್ರಿಗಿನ ಯಾರು ತಪ್ಪಿದ ಸರ್ ಅನ್ನೋದು ಎಂಕ್ವೈರಿ ಆಗಿ ಅವ್ರಿಗೆ ಶಿಕ್ಷೆ ಆಗ್ಬೇಕಲ್ಲ.
ಓಕೆ
ಯಾಕಂದ್ರೆ ಇವತ್ತು ರಾಜಕಾರಣಿಗಳು ಅಂದ ತಕ್ಷಣ ಈ ರೀತಿ ಎಲ್ಲೋ ಒಂದು ಕಡೆ ಗಂಭೀರವಾದಂತ ಆರೋಪಣೆ ಮಾಡಿದ ತಕ್ಷಣನೇ ಯಾರ್ಯಾರ ಮೇಲೆ ಬಂದೂಕಿಟ್ಟು ಸುಡೋದ್ರಿಂದ ಯಾರಿಗೆ ನಷ್ಟ ಆಗುತ್ತೆ. ಇವತ್ತು ಸದನದ ಗೌರವವನ್ನು ಕಾಪಾಡಬೇಕಾಗುತ್ತಲ್ಲ.
ಸರ್ ಸರ್ ಈಗ
ನೆಸಿಟಿ ನಮಗೆ ಬಿದ್ದಿಲ್ಲ. ನಾವ್ ಯಾರೋ ಸಿಡಿ ಮಾಡಂತ ಒಂದು ಬ್ಯಾಕ್ ಗ್ರೌಂಡ್ ಇಂದ ಬಂದಂತವ್ರಲ್ಲ ನಾವು. ನಾವು ನಾವೆಲ್ಲರೂ ಕೂಡ ಇವತ್ತು ನಮ್ ಎಲ್ಲೋ ಒಂದು ಕಡೆ ಈ ಸದನ ಬಡವರ ಪರವಾಗಿ, ರೈತರ ಪರವಾಗಿ, ಈ ರಾಜ್ಯದಲ್ಲಿ ಅಭಿವೃದ್ಧಿ ಪರವಾಗಿ ಇವತ್ತು ಚಿಂತನೆ ಆಗ್ಬೇಕಾಗಿದೆ. ಬಜೆಟ್ ಅಲ್ಲಿ ಹಣವನ್ನು ಕೊಟ್ಟು ಇವತ್ತು ಸಾಕಷ್ಟು ಜನರಿಗೆ ಇವತ್ತು ಸಂಬಳ ಕೊಡಕ್ ಆಗ್ತಾ ಇಲ್ಲ. ಇವತ್ತು ಸಾರಿಗೆ ಇಲಾಖೆಯಲ್ಲಿ ಇವತ್ತು ನುಕ್ಸಾನಲ್ಲಿ ನಡೀತಾ ಇದೆ. ಎಲ್ಲಾ ಇಲಾಖೆಗಳಲ್ಲಿ ಕೆಲಸಗಳು ನಿಂತು ಹೋಗಿದಾವ, ನೀರಾವರಿ ಯೋಜನೆಗಳು ನಡೀತಾ ಇಲ್ಲ, ರಸ್ತೆಗಳು ನಡೀತಾ ಇಲ್ಲ, ಯಾವ್ದೊಂದು ಪ್ರೋಗ್ರೆಸ್ ರಿಪೋರ್ಟ್ ಜೀರೋ ಆಗಿದೆ. ಇಂಥ ಸಂದರ್ಭದಲ್ಲಿ ನೀವು ಏನ್ ಚರ್ಚೆ ಮಾಡ್ಬೇಕಾಯ್ತನೋ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಇವತ್ತು ಖರ್ಚು ಮಾಡಿ ಇವತ್ತು ಸದನ ನಡೆಸಂತ ಟೈಮಲ್ಲಿ ಈ ರೀತಿ ಹನಿ ಟ್ರಾಪ್ ಬಗ್ಗೆ ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಗ್ತಾ ಇದೆ. ನಮ್ ದುರ್ದೈವ ನೋಡ್ರಿ, ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಗ್ತಾ ಇದೆ, ವಿಧಾನಸಭೆಯಲ್ಲಿ ಕೂಡ ಚರ್ಚೆ ಆಗ್ತದೆ. ಇದಕ್ಕೋಸ್ಕರವಾಗಿ ನಾವು ಸದನಕ್ಕೆ ಹೋಗ್ಬೇಕಾ? ಹಂಗಾಗಿ ಇವತ್ತು ನಾನು ಹೇಳೋದಿಷ್ಟೇ, ಯಾರು ಇದನ್ನ ಏನು ಸಿಡಿಗಳನ್ನ ಫ್ಯಾಕ್ಟ್ರಿ ಮಾಡಿದಾರ ಅನ್ನೋಂಥ ವಿಚಾರವನ್ನು ತಾವೇನ್ ಕೇಳ್ತಾ ಇದ್ರು ಅದನ್ನ ಪತ್ತೆ ಹಚ್ಚಿರಲ್ಲ. ಇವತ್ತು ನಾನು ಯಾರ ಮೇಲೆ ಆರೋಪಣೆ ಮಾಡಕ್ ಹೋಗಲ್ಲ. ಇವತ್ತು ಯಾರು ಇದನ್ನ ಮೂಲ ಯಾರು, ಇವತ್ತು ಮೂಲ ಯಾರು ಅನ್ನೋದು ಯಾರು ಕಂಡಿಡಿಬೇಕು?
ಓಕೆ
ಗೃಹ ಮಂತ್ರಿಗಳು ಕಂಡಿಡ್ಬೇಕು, ಮುಖ್ಯಮಂತ್ರಿಗಳು ಕಂಡಿಡಿಬೇಕು. ನಿಮ್ಮಿಬ್ರಿಗೆ ಆಗಲ್ಲಣ್ಣ, ಮುಖ್ಯಮಂತ್ರಿಗಳು ಕಂಡಿಡಿಯಕ್ ಆಗಲ್ಲ, ಗೃಹ ಮಂತ್ರಿಗಳು ಮಂತ್ರಿಗಳಿಗೆ ಕಂಡಿಡಿಯಕ್ ಆಗಲ್ಲ ಅಂದ್ರೆ ಸಿಬಿಐ ಕೊಡ್ರಲ್ಲ.
ಸರ್.
ಈ ಕದ್ದಾಲಿಕೆ ವಿಚಾರ ಏನು ಹೊಸದೇನಲ್ಲ.
ಇವತ್ತು ಆಡಳಿತ ಪಕ್ಷದಲ್ಲಿದ್ದಂಥವ್ರು ಅನೇಕ ಮಂದಿ, ಅಂದ್ರೆ ಎಲ್ಲಾ ಪಕ್ಷಗಳು ಹಂಗಲ್ಲ, ಕೆಲವು ಮಂದಿ ಏನಾಗಿದ್ದಾರೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ಈ ರೀತಿ ಫೋನ್ ಕದಾಲಿಕೆ ಮಾಡದಂತ ವಿಚಾರಗಳು ಅನೇಕ ಉದಾಹರಣೆಗಳು ಇದಾವ.
ನಮ್ಮ ಸೋಫಿನ್ ಸರ್.
ಇವತ್ತು ವಿರೋಧ ಪಕ್ಷದ ನಾಯಕರಾದಂತ ಸನ್ಮಾನ್ಯ ಅಶೋಕ್ ಮಾಡಿರೋದು ಸತ್ಯ ಇದೆ. ಯಾಕಂದ್ರೆ ಕೇವಲ ವಿರೋಧ ಪಕ್ಷದ ನಾಯಕರದೊಂದೇ ಅವರು ಈ ಫೋನ್ ಕದ್ದಾಲಿಕೆ ಮಾಡ್ತಾ ಇಲ್ಲ, ಆಡಳಿತ ಪಕ್ಷದಲ್ಲಿದ್ದಂತ ಎಲ್ಲ ಮಂತ್ರಿಗಳು ಕೂಡ ಫೋನ್ ಕದ್ದಾಲಿಕೆ ಮಾಡ್ತಾ ಇದಾರ. ಯಾರ್ಯಾರು ಏನೇನ್ ಮಾತಾಡ್ತಾ ಇದಾರ, ಯಾರು ಏನು ನಮ್ಮನ್ನ ಕುರ್ಜಿ ಯಾವ ರೀತಿ ಭದ್ರತೆ ಉಳಿಸ್ಕೋಬೇಕಂತೇಳಿ ಏನೇನ್ ಮಾಡ್ಬೇಕನ್ನಂಥದ್ದು ಈ ಸರ್ಕಾರದಲ್ಲಿಂದ ಆಡಳಿತ ಪಕ್ಷದಲ್ಲಿದ್ದಂತ ಎಲ್ಲಾ ಮಂತ್ರಿಗಳ ಮೇಲೆ ಫೋನ್ ಕದ್ದಾಲಿಕೆ ಕೂಡ ನಡೀತಾ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.